ನ್ಯೂಟನ್‌ರವರ ಚಲನೆಯ ಮೂರನೇ ನಿಯಮ, ಕ್ರಿಯೆ ಮತ್ತು ಪ್ರತಿಕ್ರಿಯೆ. ನೀವು ಎಂದಾದರೂ ಫಿರಂಗಿಗಳ ಬಗ್ಗೆ ಕೇಳಿದ್ದೀರಾ? ನೀವು ಎಂದಾದರೂ ಫಿರಂಗಿಗಳು ಗುಂಡು ಹಾರಿಸುವುದನ್ನು ನೋಡಿದ್ದೀರಾ? ಗುಂಡು ಹಾರಿಸಿದ ತಕ್ಷಣ ಫಿರಂಗಿಯು ಹಿಂದಕ್ಕೆ ಚಲಿಸುತ್ತದೆ. ಫಿರಂಗಿಯ ಒಳಗೆ ಒಂದು ಸಣ್ಣ ಸ್ಫೋಟ ಅಥವಾ ಬಲವಾದ ಹೊಡೆತದಿಂದ ಶಬ್ದ ಬರುತ್ತದೆ ಮತ್ತು ಈ ಸ್ಫೋಟದಿಂದ ಉಂಟಾದ ಬಲವು ಗುಂಡನ್ನು ಮುಂದಕ್ಕೆ ತಳ್ಳುತ್ತದೆ. ಸರಿಯಾಗಿ ಅದೇ ಸಮಯದಲ್ಲಿ ಈ ಬಲಕ್ಕೆ ಪ್ರತಿಕ್ರಿಯೆಯಾಗಿ ವಿರುದ್ಧ ದಿಕ್ಕಿನಲ್ಲಿ ಮತ್ತೊಂದು ಬಲವು ಉತ್ಪತ್ತಿಯಾಗುತ್ತದೆ ಮತ್ತು ಇದೇ ಬಲವು ಫಿರಂಗಿಯನ್ನು ಹಿಂದಕ್ಕೆ ತಳ್ಳುತ್ತದೆ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಬನ್ನಿ ನಾವು ಒಬ್ಬ ನಾವಿಕನನ್ನು ನೋಡೋಣ. ಅವನು ತನ್ನ ಹುಟ್ಟನ್ನು ಅಂದರೆ ಪ್ಯಾಡಲ್ ಬಳಸಿಕೊಂಡು ನೀರನ್ನು ಹಿಂದಕ್ಕೆ ದಬ್ಬುತ್ತಾನೆ ಮತ್ತು ಇದಕ್ಕೆ ಪ್ರತಿಕ್ರಿಯೆಯಾಗಿ ನೀರು ಮುಂದಿನ ದಿಕ್ಕಿನಲ್ಲಿ ಬಲವನ್ನು ಉಂಟುಮಾಡುತ್ತದೆ ಮತ್ತು ಇದೇ ಬಲವು ಅವನ ದೋಣಿಯನ್ನು ಮುಂದಕ್ಕೆ ಕೊಂಡೊಯ್ಯಲು ಸಹಾಯ ಮಾಡುತ್ತದೆ. ಈಜುಗಾರರು ಅಥವಾ ಈಜುವವರು ಸಹ ಈ ನಾವಿಕ ಮಾಡಿದ್ದನ್ನೇ ಮಾಡುತ್ತಾರೆ. ಅವರು ತಮ್ಮ ಕೈಗಳಿಂದ ನೀರನ್ನು ಹಿಂದಕ್ಕೆ ತಳ್ಳುತ್ತಾರೆ ಮತ್ತು ಪ್ರತಿಕ್ರಿಯೆಯಾಗಿ ನೀರಿನಿಂದ ಉತ್ಪತ್ತಿಯಾಗುವ ಬಲವು ಅವರಿಗೆ ಮುಂದಕ್ಕೆ ಹೋಗಲು ಸಹಾಯ ಮಾಡುತ್ತದೆ. ನಾವು ನಡೆಯುವಾಗಲೂ ಸಹ ಇದೇ ರೀತಿ ಮಾಡುತ್ತೇವೆ. ನಮ್ಮ ಪಾದಗಳು ನೆಲವನ್ನು ಕೆಳಕ್ಕೆ ಮತ್ತು ಹಿಂದಕ್ಕೆ ತಳ್ಳುತ್ತವೆ ಮತ್ತು ನೆಲದ ಪ್ರತಿಕ್ರಿಯೆಯು ನಮಗೆ ಮುಂದಕ್ಕೆ ಹೋಗಲು ಸಹಾಯ ಮಾಡುತ್ತದೆ. ಆದರೆ ನೆಲವು ಒದ್ದೆಯಾಗಿದ್ದರೆ ನಮ್ಮ ಪಾದಗಳು ಅದರ ಮೇಲೆ ಬಲವಾದ ಹಿಡಿತವನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಾವು ಅದನ್ನು ಸರಿಯಾಗಿ ಕೆಳಕ್ಕೆ ತಳ್ಳಲು ಸಹ ಸಾಧ್ಯವಾಗುವುದಿಲ್ಲ ಮತ್ತು ಪ್ರತಿಕ್ರಿಯೆಯಾಗಿ ಭೂಮಿಯಿಂದಲೂ ಸಹ ಯಾವುದೇ ಬಲ ಉತ್ಪತ್ತಿಯಾಗುವುದಿಲ್ಲ. ಇದೇ ಕಾರಣದಿಂದಾಗಿ ನಾವು ಒದ್ದೆ ನೆಲದ ಮೇಲೆ ನಡೆಯಲು ಸಾಧ್ಯವಾಗುವುದಿಲ್ಲ. ಹಾಗೇನಾದರೂ ನಾವು ಬಲಪ್ರಯೋಗ ಮಾಡಲು ಪ್ರಯತ್ನ ಮಾಡಿದರೂ ಸಹ ಪರಿಣಾಮವಾಗಿ ನಾವು ಜಾರಿ ದೊಪ್ಪನೆ ಕೆಳಗೆ ಬೀಳುತ್ತೇವೆ. ಈಗ ಕುರ್ಚಿಯ ಮೇಲೆ ಕುಳಿತಿರುವ ಈ ಮನುಷ್ಯನನ್ನು ನೋಡಿ. ಅವನು ತನ್ನ ಪಾದಗಳಿಂದ ಗೋಡೆಯನ್ನು ಮುಂದಕ್ಕೆ ತಳ್ಳುತ್ತಿದ್ದಾನೆ. ಅವನು ಗೋಡೆಯ ಮೇಲೆ ಬಲವನ್ನು ಪ್ರಯೋಗಿಸುತ್ತಿದ್ದಾನೆ ಮತ್ತು ಕುರ್ಚಿ ನಿಧಾನವಾಗಿ ಹಿಂದಕ್ಕೆ ಚಲಿಸುತ್ತಿದೆ. ಆದರೆ ಅದರ ಜಾಗದಿಂದ ಅದು ಸ್ವಲ್ಪವೂ ಕದಲುತ್ತಿಲ್ಲ. ಆದರೆ ಈಗ ತಾನೇ ನ್ಯೂಟನ್ನ ನಿಯಮ ಏನು ಹೇಳುತ್ತದೆ ಎಂದು ನಾವು ನೋಡಿದ್ದೇವೆ. ಅಂದರೆ ಮನುಷ್ಯ ಗೋಡೆಯನ್ನು ಮುಂದಕ್ಕೆ ತಳ್ಳುತ್ತಿದ್ದರೆ ಗೋಡೆಯೂ ಸಹ ಅವನನ್ನು ತಳ್ಳುತ್ತದೆ ಎಂದು. ಈಗ ಇದು ಸರಿಯೋ ತಪ್ಪೋ ಎಂದು ನಾವು ಕಂಡುಹಿಡಿಯುವುದು ಹೇಗೆ? ಬನ್ನಿ ನಾವು ಈ ಮನುಷ್ಯನನ್ನು ಚಕ್ರಗಳಿರುವ ಒಂದು ಕುರ್ಚಿಯಲ್ಲಿ ಕೂರಿಸೋಣ.
ಅರೆ, ಈಗ ಅದು ಆರಾಮವಾಗಿ ಹಿಂದಕ್ಕೆ ಚಲಿಸಿತು. ಆದರೆ ಈಗ ಹೇಳಿ, ಅವನು ಚಕ್ರಗಳಿಲ್ಲದ ಕುರ್ಚಿಯಲ್ಲಿ ಕುಳಿತಿದ್ದಾಗ ಅದು ಹಿಂದಕ್ಕೆ ಏಕೆ ಸರಿಯಲಿಲ್ಲ? ಏಕೆಂದರೆ ಕುರ್ಚಿಯು ನೆಲವನ್ನು ಹಿಂದಕ್ಕೆ ತಳ್ಳುತ್ತಿತ್ತು, ಆದರೆ ನೆಲದಲ್ಲಿ ಉಂಟಾದ ಘರ್ಷಣೆ ಅದನ್ನು ತಡೆಯುತ್ತಿತ್ತು. ಆದ್ದರಿಂದ ಕುರ್ಚಿಯು ತನ್ನ ಜಾಗದಿಂದ ಕದಲಲು ಸಾಧ್ಯವಾಗಲಿಲ್ಲ. ನಾವು ಕುರ್ಚಿಗೆ ಚಕ್ರಗಳನ್ನು ಹಾಕಿದ ತಕ್ಷಣವೇ ಘರ್ಷಣೆಯ ಆ ಬಲವು ಕಡಿಮೆಯಾಯಿತು ಹಾಗೂ ಕುರ್ಚಿಯು ನಿರಾಯಾಸವಾಗಿ ತನ್ನ ಜಾಗದಿಂದ ಕದಲಿತು. ಈ ಎಲ್ಲಾ ಉದಾಹರಣೆಗಳಲ್ಲಿ ಪ್ರತಿಯೊಂದು ಕ್ರಿಯೆಗೂ ಪ್ರತಿಕ್ರಿಯೆ ಇರುತ್ತದೆ ಎಂದು ನೀವು ನೋಡಿದ್ದೀರಿ. ಆದರೆ ಯಾವುದೇ ಕ್ರಿಯೆಗೆ ಈ ಪ್ರತಿಕ್ರಿಯೆಯು ಎಷ್ಟಿರಬಹುದು? ಪ್ರತಿಕ್ರಿಯೆಯು ಕ್ರಿಯೆಗೆ ನಿಖರವಾಗಿ ಸಮಾನವಾಗಿರುತ್ತದೆ. ನ್ಯೂಟನ್‌ರವರ ಚಲನೆಯ ಮೂರನೇ ನಿಯಮವು ಪ್ರತಿಯೊಂದು ಕ್ರಿಯೆಗೂ ಸಮಾನ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರುತ್ತದೆ ಎಂದು ಹೇಳುತ್ತದೆ. ಬನ್ನಿ, ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ನೀವೆಲ್ಲರೂ ದೀಪಾವಳಿ ರಾಕೆಟ್ಗಳನ್ನು ನೋಡಿದ್ದೀರಿ. ರಾಕೆಟ್ ಒಳಗಿನ ರಾಸಾಯನಿಕಗಳು ಉರಿದಾಗ ಅವು ಕೆಳಮುಖವಾಗಿ ಬಲವನ್ನು ಬೀರುತ್ತವೆ ಮತ್ತು ಈ ಕೆಳಮುಖವಾದ ಬಲದ ಪ್ರತಿಕ್ರಿಯೆಯು ಮೇಲ್ಮುಖವಾದ ಬಲದ ರೂಪ ತಾಳುತ್ತದೆ. ಇದೇ ಮೇಲ್ಮುಖವಾದ ಬಲದ ಕಾರಣದಿಂದ ರಾಕೆಟ್ ಮೇಲೆ ಹೋಗುತ್ತದೆ. ಬಾಹ್ಯಾಕಾಶಕ್ಕೆ ಬೃಹತ್ ರಾಕೆಟ್ಗಳನ್ನು ಉಡಾಯಿಸಲು ಸಹ ಇದೇ ವಿಜ್ಞಾನವನ್ನು ಬಳಸಲಾಗುತ್ತದೆ. ಬಹಳಷ್ಟು ಇಂಧನವನ್ನು ಸುಟ್ಟು ಹೆಚ್ಚಿನ ಪ್ರಮಾಣದ ಬಲವನ್ನು ಉತ್ಪಾದಿಸಲಾಗುತ್ತದೆ. ಅದು ಕೆಳಮುಖವಾಗಿ ಹರಿಯುತ್ತದೆ ಮತ್ತು ಕೆಳಮುಖವಾಗಿ ಉಂಟಾದ ಈ ಬಲದ ಪ್ರತಿಕ್ರಿಯೆಯಾಗಿ ಮೇಲ್ಮುಖವಾಗಿ ಮತ್ತೊಂದು ಬಲವು ಉತ್ಪತ್ತಿಯಾಗುತ್ತದೆ. ಆದ್ದರಿಂದ ಭಾರವಾದ ರಾಕೆಟ್ ಕೂಡ ಮೊದಲಿಗೆ ನಿಧಾನವಾಗಿ ಮೇಲಕ್ಕೆ ಚಲಿಸುತ್ತದೆ ಮತ್ತು ಇಂಧನವು ಉರಿದಂತೆ ಹೆಚ್ಚಿನ ಬಲವು ಉತ್ಪತ್ತಿಯಾಗುತ್ತದೆ ಮತ್ತು ಇದರ ಕಡೆಗೆ ಹೆಚ್ಚಿನ ಪ್ರತಿಕ್ರಿಯೆಯನ್ನು ಉಂಟುಮಾಡಿ ರಾಕೆಟ್ ಅನ್ನು ಹೆಚ್ಚು ಹೆಚ್ಚು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಪ್ರತಿಯೊಂದು ಕ್ರಿಯೆಗೂ ಸಮಾನ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರುತ್ತದೆ. ಇದನ್ನು ನೆನಪಿನಲ್ಲಿಡಿ. ನೀವು ಇದನ್ನು ನೆನಪಿನಲ್ಲಿಟ್ಟುಕೊಳ್ಳದೆ ಬಂದೂಕಿನಿಂದ ಗುಂಡು ಹಾರಿಸಲು ಪ್ರಯತ್ನಿಸಿದರೆ ನಿಮಗೆ ಏನಾಗಬಹುದು ಎಂಬುದನ್ನು ನೋಡಿ.